ಸರ್, ಆಗಲೇ ಹೇಳ್ತಾ ಇದ್ರಿ ಫಿಸಿಕಲ್ ಫ್ಯಾಕ್ಟರ್ಸ್ ಆಗಿರಬಹುದು ಅಥವಾ ಆರ್ಗ್ಯಾನಿಕ್ ಫ್ಯಾಕ್ಟರ್ಸ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಇದರಲ್ಲಿ ರೋಲ್ ಪ್ಲೇ ಮಾಡುತ್ತೆ ಅಂತ. ಅದ್ರ ಬಗ್ಗೆ ಹೇಳೋದಾದರೆ?
ನೋಡಿ, ನಾವು ಕ್ಲಿನಿಕಲ್ಲಿ ಕನ್ಸಲ್ಟೇಷನ್ ಮಾಡೋ ಟೈಮಲ್ಲಿ ಜನರಲಾಗಿ ಕಪಲ್ಸ್ ಬಂದಾಗ ನಾವು ಇನ್ಫರ್ಟ್ ಫರ್ಟಿಲಿಟಿಗೆ ಅಂತ ಬಂದಿರ್ತಾರೆ, ಮಕ್ಕಳಾಗಬೇಕು ಅಂತ ಬಂದಿರ್ತಾರೆ. ಸೊ ನಾನು ಆವಾಗ ಗಂಡಸರಿಗೆ ಇದು ಒಂದು ಎಲ್ಲ ನಿಮ್ಮ ಲೈಂಗಿಕ ಸಂಭೋಗ ಕರೆಕ್ಟಾಗಿದೆಯಾ ಅಲ್ವಾ ಅಂತ ಅವರು ಜನರಲ್ಲಾಗಿ ಹೌದು ಚೆನ್ನಾಗಿದೆ ಅಂತ ಹೇಳ್ಬಿಡ್ತಾರೆ.
ಹ್ಞೂ
ಸೊ ಅದು ತಪ್ಪು. ನಾವು ಏನು ಮಾಡಬೇಕು ಅಂದರೆ ಅವ್ರನ್ನ ಸ್ವಲ್ಪ ಅದನ್ನು ಡೀಟೇಲಾಗಿ ಆ ಕ್ವಶನ್ನ ಬಿಲ್ಡಪ್ ಮಾಡ್ಕೊಂಬರ್ಬೇಕು. ಟಕ್ಕಂತ ಓಪನ್ ಅಪ್ ಆಗಲ್ಲ. ಜನರಲ್ಲಾಗಿ ಡಾಕ್ಟರ್ಸ್ ತುಂಬ ಬ್ಯುಸಿ ಇರ್ತಾರೆ. ಆ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಕನ್ಸಲ್ಟೇಷನಲ್ಲಿ ಇದು ಆಗಲ್ಲ.
ಹ್ಞೂ
ಅಟ್ಲೀಸ್ಟ್ ಒಂದು ತರ್ಟಿ ಮಿನಿಟ್ಸ್ ಕನ್ಸಲ್ಟೇಷನ್ ಮೆತ್ತ ಮೆತ್ತಿಗೆ ಆಮೇಲೆ ಅದನ್ನು ಓಪನ್ ಅಪ್ ಆಗ್ತಾರೆ ಏನೇನು ಆಗ್ತಾ ಇದೆ ಅಂತ. ಸೊ ಜನರಲ್ಲಾಗಿ ಸೆಕ್ಷುವಲ್ ಇಂಟರ್ಕೋರ್ಸ್ ಓಕೆ ಅನ್ನೋದ್ಮೇಲೆ ನಾನು ಲೀಡ್ ಮಾಡ್ಕೊಂಡು ಪ್ರಶ್ನೆಗಳು ಕೇಳ್ತೀನಿ. ಸೊ ಲಾಸ್ಟ್ ಹೇಳ್ದಂಗೆ ಒಂದು ಎರೆಕ್ಷನ್ ಮೇಂಟೈನ್ ಮಾಡೋದಕ್ಕೆ ನಾವು ಪ್ರಶ್ನೆ ಕೇಳಿದಲ್ಲಿ ರಕ್ತ ಸಂಚಾಲನೆ ಕರೆಕ್ಟಾಗಿದೆಯಾ ಅವ್ರಿಗೆ, ನಾವು ಬ್ಲಡ್ ಪ್ರೆಷರ್ ಚೆಕ್ ಮಾಡ್ತೀವಿ. ಅದ್ರ ಜೊತೆಗೆ ಅವರು ಬ್ಲಡ್ ವರ್ಕಪ್ಸ್ ಎಲ್ಲ ಕ್ಲೀನಾಗಿ ನೋಡ್ತೀವಿ. ಕೊಲೆಸ್ಟ್ರಾಲ್ಗಳು ಅದೆಲ್ಲ ಎಷ್ಟು, ಎಲ್ ಡಿ ಎಲ್ಗಳು ಎಷ್ಟಿದೆ, ಎಚ್ ಡಿ ಎಲ್ಗಳು ಎಷ್ಟಿದೆ, ಟ್ರೈಗ್ಲಿಸರೈಡ್ಸ್ ಎಲ್ಲ ಎಷ್ಟಿದೆ, ಅವೆಲ್ಲ ಸ್ವಲ್ಪ ಚೆಕಪ್ ಮಾಡ್ತೀವಿ. ಅದ್ರ ನಂತರ ಮತ್ತೆ ಇನ್ನೊಂದೇನು ಅಂದರೆ ಅವರಲ್ಲಿ ಬೇರೆ ಬೇರೆ ರೀತಿ ಏನಾರು ಬೇರೆ ಹೆಲ್ತ್ ತೊಂದರೆಗಳೇನಾರು ಇದೆಯಾ ಅಂತ ಅದನ್ನು ಚೆಕ್ ಮಾಡ್ತೀವಿ ನಾವು. ಇದು ತುಂಬ ಇಂಪಾರ್ಟೆಂಟು.
ಓಕೆ.
ಯಾಕಂದರೆ ಈ ಕೆಲವು ಸಲ ಡಯಾಬಿಟೀಸ್ ಬರೋದ್ರಿಂದನೂ ಸಾಕಷ್ಟು ಎರೆಕ್ಷನ್ ಸಮಸ್ಯೆಗಳಿಗೆ ದೊಡ್ಡ ಕಾರಣ ಆಗುತ್ತೆ.
ಹ್ಞೂ ಹ್ಞೂ
ಸೆಲ್ಯುಲರ್ ಲೆವೆಲಲ್ಲಿ, ಮಾಲಿಕ್ಯುಲರ್ ಲೆವೆಲಲ್ಲಿ ಆ ಎನರ್ಜಿ ಎಕ್ಸ್ಚೇಂಜ್ ಇಲ್ಲದೇ ಇದ್ದರೆ, ಸರಿಗೆ ಗ್ಲೂಕೋಸ್ ಪ್ರೋಸೆಸಿಂಗ್ ಆಗಿ ಅಬ್ಸಾರ್ಪ್ಷನ್ ಇಲ್ಲದೇ ಇದ್ದರೆ ಆ ಪೆನಿಸಲ್ಲಿರೋ ಸೆಲ್ಸ್ಗೆ ಎನರ್ಜಿ ಇರಲ್ಲ. ಸೊ ಎರೆಕ್ಷನ್ ಪರ್ಫಾರ್ಮೆನ್ಸಿಗೆ ತುಂಬ ಅಡಚಣೆ ಆಗುತ್ತೆ.
ಹ್ಞೂ ಹ್ಞೂ
ಆಮೇಲೆ ತುಂಬ ಹೈ ಬ್ಲಡ್ ಶುಗರನ್ನು ದೇಹದಲ್ಲಿದ್ದರೆ ಎಫೆಕ್ಟ್ ಆಗ್ತಾ ಹೋಗುತ್ತೆ. ಹೀಗೆ ನಮ್ಮಲ್ಲಿ ಆರ್ಗ್ಯಾನಿಕ್ ಅಂತ ಕಾರಣಗಳು ಉಂಟು. ಇದೆಲ್ಲ ಹೇಳಿದ ಆರ್ಗ್ಯಾನಿಕ್, ನಾನು ನೆಕ್ಸ್ಟ್ ಸೈಕಲಾಜಿಕಲ್ ಬರುತ್ತೆ.
ಹ್ಞೂ
ಸೈಕಲಾಜಿಕಲ್ಲೇ ಏನಾಗುತ್ತೆ ಅಂದರೆ ಇಲ್ಲಿ ಒಬ್ಬರು ಸೈಕಾಲಜಿಸ್ಟು ತುಂಬ ಮೇಜರ್ ರೋಲ್ ಪ್ಲೇ ಮಾಡ್ತಾರೆ. ಕೆಲವು ಸಲ ನನ್ನ ಪ್ರಾಕ್ಟೀಸಲ್ಲಿ ಈ ಎಂಡ್ ಸ್ವಲ್ಪ ಜಾಸ್ತಿ ಇತ್ತು ಅಂದರೆ ನಾನು ಒಂದು ಮೂರ್ನಾಲ್ಕು ಜನ ಸೈಕಾಲಜಿಸ್ಟ್ ಜೊತೆ ನಾನು ವರ್ಕ್ ಮಾಡ್ತಾ ಇದ್ದೀನಿ, ಫರ್ಟಿಲಿಟಿ ಸ್ಪೆಷಲಿಸ್ಟ್ ಸೈಕಾಲಜಿಸ್ಟು, ಅವ್ರಿಗೆ ರೆಫರ್ ಮಾಡಿಬಿಡ್ತೀನಿ. ಅವ್ರು ಆಮೇಲೆ ನನಗೆ ಫಾಲೋ ಅಪ್ಪಲ್ಲಿ ಎಲ್ಲ ಹೇಳ್ತಾರೆ ಏನೇನಾಗತ್ತೆ ಅಂತ. ಜನರಲ್ ಆಗಿ ಲೋ ಸೆಲ್ಫ್ ಎಸ್ಟೀಮ್ ಈ ಒಂದು ಗಂಡ ಹೆಂಡತಿಯಲ್ಲೇ ಅಫ್ಕೋರ್ಸ್ ಸ್ವಲ್ಪ ಹೆಂಡತಿ ಡಾಮಿನೆಂಟ್ ಫ್ಯಾಮಿಲಿಯಿಂದ ಇರ್ಬೋದು, ಅಥವಾ ಬೆಟರ್ ವರ್ಕಿಂಗ್ ಇರ್ಬೋದು, ಅಥವಾ ಮೋರ್ ಗುಡ್ ಲುಕಿಂಗ್ ಇರಬಹುದು, ಅಥವಾ ಅವಳು ಹಸ್ಬೆಂಡನ್ನ ಕೀಳಾಗಿ ಬೇರೆಯವ್ರ ಮುಂದೆ ಮಾತಾಡೋದ್ರಿಂದ ಏನಾಗ್ಬಿಡುತ್ತೆ, ಗಂಡಸಿಗೆ ಒಂಥರ ಲೋ ಸೆಲ್ಫ್ ಎಸ್ಟೀಮ್ ಅಂತ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ
ಆ ಲೋ ಸೆಲ್ಫ್ ಎಸ್ಟೀಮ್ ಒಂದು ದೊಡ್ಡ ಕಾರಣ ಎರೆಕ್ಟೈಲ್ ಡಿಸ್ಫಂಕ್ಷನ್ಗೆ. ಕೆಲವೊಂದ್ಸಲಿ ಕನ್ಸಲ್ಟೇಷನಲ್ಲಿ ಗಂಡ ಹೆಂಡ್ತೀರು ಬರ್ತಾರೆ, ಆ ಗಂಡನ ಮಾತಾಡೋಕ್ಕೆ ಬಿಡಲ್ಲ, ಹೆಂಡ್ತಿ ಕಂಟಿನ್ಯೂಸ್ ಆಗಿ ಕ್ವಶ ಒಪಿನಿಯನ್ಸು ಫ್ಯಾಕ್ಟ್ಸು ಶೂಟ್ ಮಾಡ್ತಾ ಇರ್ತಾರೆ. ಅವನು ಹಾಗೆ, ಅವ್ನು ಹಿಂಗೆ, ಇವನು ಹಿಂಗೆ ಮಾಡಲ್ಲ, ಹಂಗೆ ಮಾಡಲ್ಲ.
ಓಕೆ.
ಸೊ ಆ ವ್ಯಕ್ತಿಗೆ ಏನಾಗೋಗ್ಬಿಡುತ್ತೆ ಅಂದರೆ ಪಾಪ he will feel very low.
ಹ್ಞೂ Confidence level ಆಗುತ್ತೆ.
ಹೌದು, that is a very big no factor ಇವಾಗ ಎರೆಕ್ಷನ್ ಆಗದೆ ಇರೋದಕ್ಕೆ.
ಹ್ಞೂ ಹ್ಞೂ
ಸೊ ಹಾಗೆ ಏನಾಗುತ್ತೆ ಅಂದರೆ ಇನ್ನೊಂದೇನು ಅಂದರೆ ಶೇಮು, ಬೇರೆಯವ್ರ ಮುಂದೆ ಅವ್ರನ್ನ ಕಂಪ್ಲೀಟಾಗಿ ಕೀಳಾಗಿ ಮಾತಾಡೋದು, ಅದು ಒಂದು ತುಂಬ ಕೆಟ್ಟದ್ದು.
ಹ್ಞೂ ಹ್ಞೂ ಹ್ಞೂ
ಗಂಡ ಹೆಂಡ್ತಿರ ಮಧ್ಯದಲ್ಲಿ ಈ ಒಂದು ಇಷ್ಟು ಫ್ಯಾಕ್ಟರ್ಸ್ ಹೆಂಡ್ತಿರು ತುಂಬ ಜೋಪಾನವಾಗಿ, ಇವಾಗ ಇನ್ಫರ್ಟೈಲ್ ಇದ್ದೀರಾ ಅಂತಾರೆ ಹಂಗೆ ಅಪ್ಪ ಅಮ್ಮಂಗೆ ಹೋಗಿ ಹೇಳೋದು, ಅತ್ತೆ ಮಾವಂಗೆ ಹೋಗಿ ಹೇಳೋದು, ಇನ್ನು ಬ್ರದರ್ ಇನ್ ಲಾ ಸಿಸ್ಟರ್ ಇನ್ ಲಾಗಳಿಗೆಲ್ಲ ಹೇಳೋದು, ಅವ್ರಿಗೆ ಹೆಂಡ್ತಿರಿಗೆ ಪ್ಯಾನಿಕ್ ಆಗುತ್ತೆ.
ಹ್ಞೂ
ಓ, ನನಗಿನ್ನೂ ಮಕ್ಕಳಾಗಿಲ್ಲ, ನನ್ನನ್ನೇ ದೋಷ ಮಾಡ್ತಾರೆ, ಅವನಲ್ಲಿದೆ ಪ್ರಾಬ್ಲಮ್ಮು ಅಂತ. ಅವಾಗ ಏನಾಗುತ್ತೆ, ಶೇಮ್ಗೆ ಅವಕಾಶ ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ
ಸೊ ಅದು ಒಂದು ದೊಡ್ಡ ಕಾರಣ.
ಓಕೆ.
ಇನ್ನೊಂದೇನು ಅಂದರೆ ಆ್ಯಂಗ್ಸೈಟಿ, ಆಮೇಲೆ ಇನ್ನೊಂದು ಡಿಪ್ರೆಷನ್ನು, ಪರ್ಫಾರ್ಮೆನ್ಸ್ ಆ್ಯಂಗ್ಸೈಟಿ.
ಹ್ಞೂ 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 ಏನಿದು ಪರ್ಫಾರ್ಮೆನ್ಸ್ ಆಂಗ್ಸೈಟಿ ಅಂದರೆ?
ಇವಾಗ ಈ ಪರ್ಫಾರ್ಮೆನ್ಸ್ ಆ್ಯಂಗ್ಸೈಟಿ ಅಂದರೆ ಯಾವುದೋ ಕಾರಣಕ್ಕೆ ಇಂಟರ್ಕೋರ್ಸು ಸರಿ ಆಗಿರಲ್ಲ, ಅದೇ ಒಂದು ಎರಡು ಮೂರು ಸಲ ಮಾಡ್ತಾರೆ, ನಂತರ ಆ ಗಂಡಸು ಸಬ್ಕಾನ್ಷಿಯಸ್ಸಲ್ಲಿ ಅವನಿಗೆ ತೊಂದರೆ ಆಗತ್ತೆ,
ಹ್ಞೂ
ನನಗೆ ಮಾಡೋಕ್ಕಾಗಲ್ಲ, ಇದೇನೋ ಆಗಲ್ಲ. So next fourth fifth time attempt ಮಾಡೋಕ್ಕೋಗ performance anxiety ಶುರು ಆಗುತ್ತೆ.
ಓಕೆ.
ಇವಾಗ ಇನ್ನೊಂದು ಸನ್ನಿವೇಶ ಕೊಡ್ತೀನಿ, ಓವ್ಯುಲೇಷನ್ ಟೈಮ್.
ಹ್ಞೂ
ಓವ್ಯುಲೇಷನ್ ಟೈಮ್ ಇದೆ, ಆವಾಗ ಹೆಂಡ್ತೀರು ಎಕ್ಸ್ಪೆಕ್ಟ್ ಮಾಡ್ತಾರೆ, ಆವಾಗ ಈ ಪರ್ಫಾರ್ಮೆನ್ಸ್ ಆ್ಯಂಗ್ಸೈಟಿ ಶುರು ಆಗುತ್ತೆ ಗಂಡಸಿಗೆ. ಅಯ್ಯೋ ಒಂಬತ್ತಾಯಿತು, ಇವಾಗ ಇಂಟರ್ಕೋರ್ಸ್ ಮಾಡಬೇಕು, ಪರ್ಫಾರ್ಮೆನ್ಸ್ ಆ್ಯಂಗ್ಸೈಟಿ ಶುರು ಆಗುತ್ತೆ, ಪ್ರೆಷರು, ಅದರಿಂದ ಇಂಟರ್ಕೋರ್ಸೇ ಮಾಡೋಕ್ಕಾಗಲ್ಲ.
ಆ ಪ್ರೆಷರ್ ಕ್ರಿಯೇಟ್ ಆಗಿರುತ್ತೆ. ಹ್ಞೂ ಹ್ಞೂ
ಅದೇನಾಗತ್ತೆ ಆಗ ಇಮಿಡಿಯೇಟಾಗಿ ಹೆಂಡ್ತಿಗೆ ಏನು ಏನು ಸಮಸ್ಯೆ ನಿಮಗೆ, ಏನಾಗ್ತಾ ಇದೆ, ಆಕೆ ಸ್ವಲ್ಪ ಗಾಬರಿ ಮಾಡ್ತಾರೆ, ಅವರು ಒಂದು ಸ್ವಲ್ಪ ಇದು ಮಾಡ್ತಾರೆ, ಕೋಆಪ್ರೇಟ್ ಮಾಡ್ತಾರೆ, ಕೆಲವು ಸಲ ಗಾಬರಿ ಆಗುತ್ತೆ, ಇದು ಇನ್ನೂ ಬಿಲ್ಡಪ್ ಆಗ್ತಾ ಹೋಗುತ್ತೆ ಆ್ಯಂಗ್ಸೈಟಿ.
ಹ್ಞೂ ಹ್ಞೂ
ಇದು ಒಂದು ದೊಡ್ಡ ಸಮಸ್ಯೆ ಪರ್ಫಾರ್ಮೆನ್ಸ್ ಆ್ಯಂಗ್ಸೈಟಿ ಅನ್ನೋದು. ಅದಕ್ಕೆ ನಾವೇನು ಮಾಡ್ತೀವಿ ಅಂದರೆ ಬೇರೆ ಬೇರೆ ಥರದ್ದು ಮೈಂಡಿಗೆ ಬೇಕಾಗಿರೋ ಔಷಧಿಗಳು ಆಯುರ್ವೇದದಲ್ಲಿ ಅದೆಲ್ಲ ಕೊಟ್ಕೊಂಡು ಹೋಗ್ತೀವಿ. ಡಿಪ್ರೆಷನ್ ಕೂಡ ದೊಡ್ಡ ಕಾರಣ.
ಓಕೆ.
ಕೆಲವು ಸಲ ಈ ಡಿಪ್ರೆಷನ್ಗೆ ಒಳ ಒಳ ಒಳಗಾದಾಗ ಎರೆಕ್ಷನ್ಸು ಆಗೋದೇ ಇಲ್ಲ, ಸೆಕ್ಷುವಲ್ ಇಂಟರ್ಕೋರ್ಸ್ ಕಂಪ್ಲೀಟಾಗಿ ಆಬ್ಸೆನ್ಸ್ ಇರುತ್ತೆ, ಬೇಜಾರಾಗಿರುತ್ತೆ, ಅವ್ರು ಅವ್ರ ಲೋಕದಲ್ಲೇ ಇರ್ತಾರೆ, ಅವರು ಒಂದು
ಹ್ಞೂ
ಬ್ಲ್ಯಾಕ್ ರೂಮಲ್ಲಿ ಇದ್ದಂಗೆ ಅವ್ರ ಥಾಟ್ಸಲ್ಲಿ ಅವ್ರ ಇದರಲ್ಲೇ ಇರ್ತಾರೆ. ಸೊ ಆ ಹಾರ್ಮೋನಲ್ಲೂ ಸಖತ್ ಎಫೆಕ್ಟ್ ಆಗುತ್ತೆ. ಕೆಲವು ಸಲ ಮೆಡಿಕೇಷನ್ಸ್ ತೊಗೊಳ್ಳೋದ್ರಿಂದ ತುಂಬ ಕಾರಣ ಆಗುತ್ತೆ.
ಹ್ಮ್ ಹ್ಮ್
ಬಟ್ ಅಗೇನ್ ನಾನು ಹೇಳ್ತಾ ಇರಂಗೆ ಹಾರ್ಟು ಎರೆಕ್ಷನಲ್ಲಿ ತುಂಬ ಕನೆಕ್ಷನ್ನು. ಇವಾಗ ಸುಮಾರು ಜನ ಈ ಆರ್ಟ್ರಿ ಕೆಥೆಟರೈಸೇಷನ್ಗೆ ಹೋಗ್ತಾರೆ, ಆ್ಯಂಜಿಯೋಗ್ರಾಮ್, ಆ್ಯಂಜಿಯೋಪ್ಲಾಸ್ಟ್ ಮಾಡ್ತಾರೆ.
ಹ್ಮ್
ಎವಿಡೆನ್ಸ್ ಏನು ಹೇಳುತ್ತೆ ಅಂದರೆ, ನೂರು ಪೇಷಂಟ್ಸಲ್ಲಿ ಐವತ್ತು ಪೇಷಂಟ್ಸು ಸ್ಟೆಂಟ್ ಹಾಕ್ಸ್ಕೊಂಡಿರೋ ಕೆಥೆಟರೈಸೇಷನ್ ಆ್ಯಂಜಿಯೋಗ್ರಾಮ್ಗಳಾಗಿರೋರಲ್ಲಿ fifty percent erectile dysfunction face ಮಾಡ್ತಾ ಇರ್ತಾರೆ.
ಓಕೆ.
ಸೊ ಫಾರ್ಟಿಯಿಂದ ಸಿಕ್ಸ್ ಸೆವೆಂಟಿವರೆಗೂ ಕೆಥೆಟರೈಸೇಷನ್ ಆಗಿದ್ಮೇಲೆ ಈ ಎರೆಕ್ಷನ್ ಡಿಸ್ಫಂಕ್ಷನ್ ಇರುತ್ತೆ. ಜನರಲ್ ಏನು ರೂಲ್ ಆಫ್ ಥಂಬ್ ಏನಂದರೆ, ಒಂದು ಹತ್ತು ವರ್ಷ ಪೀರಿಯಡ್ ತೊಗೊಳತ್ತೆ ಈ ಪ್ಲೇಕ್ಸ್ ಎಲ್ಲ ಹಾ ಆರ್ಟ್ರೀಸಲ್ಲಿ ಬಿಲ್ಡಪ್ ಆಗೋದಕ್ಕೆ.
ಹ್ಮ್
ಫಸ್ಟು ಹತ್ತು ವರ್ಷ ಆಗ್ತಾರೆ ಹಿಂಗೆ ಫಸ್ಟ್ ಎಫೆಕ್ಟ್ ಆಗೋದು ಎರೆಕ್ಷನ್.
ಹ್ಮ್ ಹ್ಮ್
ಗಂಡನಿಗೆ ಎರೆಕ್ಷನ್ ಹೊಟ್ಟೋಗುತ್ತೆ. ಎರೆಕ್ಷನ್ನು ಸೆಕ್ಷುವಲ್ ಇಂಟರ್ಕೋರ್ಸ್ ಮಾಡೋಕೆ ಇಂಟ್ರೆಸ್ಟ್ ಇರಲ್ಲ, ಅವಾಯ್ಡೆನ್ಸ್ ಇರುತ್ತೆ. ಅದು ಸೆಕ್ಷುವಲ್ ಆ್ಯಕ್ಟ್ ಮಾಡೋಕ್ಕೆ ಹೋದಾಗ ಎರೆಕ್ಷನೇ ಆಗ್ತಾ ಇರಲ್ಲ. ಅವಾಗ ದೊಡ್ಡ ವೇಕಪ್ ಕಾಲು. ಫಸ್ಟು ಹೋಗಿ ಕಾರ್ಡಿಯಾಲಜಿಸ್ಟ್ನ ಮೀಟ್ ಮಾಡಬೇಕು, ಹಾರ್ಟ್ ತಜ್ಞರನ್ನ ಹೋಗಿ ಮೀಟ್ ಮಾಡಬೇಕು, ಅಥವಾ ಆಯುರ್ವೇದಿಕ್ ಡಾಕ್ಟರ್, ಲೈಫ್ ಸ್ಟೈಲ್ ಡಾಕ್ಟರ್ಸ್ನ ಮೀಟ್ ಮಾಡಬೇಕು. ನಿಮ್ಮ ಬ್ಲಡ್ ವರ್ಕಪ್ಸ್ ರೆಡಿ ಮಾಡಬೇಕು, ಆಹಾರ ವಿಹಾರಗಳು ಚೇಂಜ್ ಮಾಡಬೇಕು. ಯಾಕಂದರೆ ಮೂರು ವರ್ಷ ಐದು ವರ್ಷ ಎವಿಡೆನ್ಸ್ ಹೇಳುತ್ತೆ ನಿಮಗೆ ಕೊರೋನರಿ ಹಾರ್ಟ್ ಪ್ರಾಬ್ಲಮ್ ಬರೋ ಚಾನ್ಸ್ ತುಂಬ ಜಾಸ್ತಿ ಇರತ್ತೆ.
ಓಕೆ, ಸೊ ಈ ಕಾರ್ಡಿಯಲ್ ಡಿಸೀಸ್ಗೆ ಇದೊಂದು ಪ್ರೈಮರಿ ಸಿಂಪ್ಟಮ್ ಅಂತಲೇ ಕನ್ಸಿಡರ್ ಮಾಡಬೇಕಾಗತ್ತೆ.
ಹೌದು, E D is a big reason for ಒಂಥರ ಒಂಥರ ಪ್ರೀ ಸ್ಕ್ರೀನಿಂಗ್ ಥರ.
hmm hmm ಹ್ಮ್ ಹ್ಮ್.
ಎರೆಕ್ಷನ್ ಪ್ರಾಬ್ಲಮ್ಸ್ ಇತ್ತು ಅಂದರೆ ಇದಾಗತ್ತೆ ಅಂತ. ಯಾವ ಲೆವೆಲ್ವರೆಗೂ ಇದೆ ಅಂದರೆ ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟು.